ಸಂವಿಧಾನ ರಕ್ಷಣೆ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಮತ ಕಳ್ಳತನ ಮಾಡಿರುವ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ರಾಷ್ಟ್ರೀಯ ನಾಯಕರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಕುರಿತು ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿವಿಗಾಗಿ ಅನೇಕ ಹೋರಾಟಗಳನ್ನು ಮಾಡುತ್ತಾ ಬರುತ್ತಿರುವ ನಮ್ಮ ನೆಚ್ಚಿನ ನಾಯಕರಾದ ಕೇಂದ್ರ ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ.
ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಕಿಚ್ಚು ಫ್ರೀಡಂ ಪಾರ್ಕಲ್ಲಿ ಎಲ್ಲ ಮುಖಂಡರು, ಎ I C C ಮುಖಂಡರು ಬರ್ತಾ ಇದ್ದಾರೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಎಸ್, ಸರ್ಜಾಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥವ್ರು. ನಾವು ಏನು ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧೀಜಿಯವರು ಮತ್ತು ವೇಣುಗೋಪಾಲ್ ಸರ್ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮ ಇನ್ನೂ ಹಲವಾರು ರಾಷ್ಟ್ರೀಯ ನಾಯಕರು, ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಯಾಕಂತಂದರೆ ಏನು ಹಿಂದೆ ನಡೆದಂಥ ಎಂ ಪಿ ಎಲೆಕ್ಷನಲ್ಲಿ ಗಾಂಧಿನಗರ ಆಗಿರ್ಬೋದು ಹಾಗೂ ಮಹದೇವಪುರ ಕ್ಷೇತ್ರ ಆಗಿರ್ಬೋದು, ಎಲ್ಲ ಕಡೆಯೂ ನಮಗೆ ಸುಮಾರು ಓಟುಗಳನ್ನ ಒಂದು ಫೇಕ್ ಓಟುಗಳನ್ನ ಹಾಕಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ. ಎಲ್ಲನೂ ಎಲ್ಲ ಮೀಡಿಯಾಗಳಲ್ಲೂ ಮತ್ತು ಪತ್ರಿಕೆಗಳಲ್ಲಿ ಬಂದಿತ್ತು. ಮತ್ತು ಅದೇ ರೀತಿ ಮಹಾರಾಷ್ಟ್ರದಲ್ಲೂ ಸಹ ಏನು ಎಪ್ಪತ್ತು ಸಾವಿರ ಓಟುಗಳನ್ನ ಇವತ್ತು ತಡೆದಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಎಲ್ಲ ಮೀಡಿಯಾಗಳಲ್ಲೂ ಮತ್ತು ಪತ್ರಿಕೆಗಳಲ್ಲೂ ಸಹ ಇದು ಓಡ್ತಾ ಇದೆ, ಈಗ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ. ಅದನ್ನು ಖಂಡಿಸಬೇಕು ಅಂತ ಇವತ್ತು ನಮ್ಮ ರಾಜ್ಯದ ನಮ್ಮ ರಾಜ್ಯದಿಂದಲೇ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ರಾಷ್ಟ್ರೀಯ ನಾಯಕರುಗಳು ನಮ್ಮ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ಗೆ ಅಲ್ಲಿ ಎಲ್ಲ ನಮ್ಮ ರಾಜ್ಯದ ಎಲ್ಲ ನಾಯಕರುಗಳು, ಜಿಲ್ಲಾ ಜಿಲ್ಲಾ ಮಟ್ಟದವರು, ರಾಜ್ಯ ಮಟ್ಟದವರು ಮತ್ತು ತಾಲೂಕು ಮಟ್ಟದವರು ಮತ್ತು ಹೋಬಳಿ ಮಟ್ಟದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತು ಎಸ್ ಸಿ ಎಸ್ ಟಿ ಘಟಕಗಳವರು, ಎಲ್ಲ ಘಟಕಗಳವರನ್ನು ಸಹ ನಮ್ಮ ರಾಹುಲ್ ಜಿ ಅವ್ರಿಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಡಿ ಕೆ ಸಾಹೇಬರು ಎಲ್ಲರೂ ಹೋರಾಟ ಮಾಡ್ತಾಯಿದ್ದಾರೆ. ಅವರಿಗೆ ನಾವೆಲ್ಲ ಕೈ ಜೋಡಿಸಿ ಆ ಹೋರಾಟಕ್ಕೆ ಹೋರಾಟದಲ್ಲಿ ಭಾಗಿಯಾಗಿ ಒಂದು ಈ ಕಿಚ್ಚನ್ನು, ಹೋರಾಟದ ಕಿಚ್ಚನ್ನು ನಾವು ಹಮ್ಮಿಕೊಂಡು ಆ ಒಂದು ದೇಶದ ಮಟ್ಟಕ್ಕೆ ಒಂದು ತಲುಪೋ ರೀತಿಯಲ್ಲಿ ನಾವು ಒಂದು ಹೋರಾಟನ ನಮ್ಮ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ರಾಹುಲ್ ಜಿ ಅವರು ಮತ್ತು ಖರ್ಗೆ ಸಾಹೇಬರು ಮತ್ತು ವೇಣುಗೋಪಾಲ್ ಸರ್ ಅವರು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಇವಾಗ ಎರಡು ವರ್ಷಗಳಾಯಿತು ಚುನಾವಣೆ ಆಗಿ, ಇದ್ರ ವಿರುದ್ಧ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀರಾ. ಇವತ್ತು ರಹಣಕಾಳ ಇಲ್ಲೇ ರಾಜ್ಯದಿಂದನೇ ಯಾಕೆ ಸರ್ ಸ್ಟಾರ್ಟ್ ಆಗ್ತಾ ಇದೆ?
ಸರ್, ಎರಡು ವರ್ಷದಿಂದ ಅಂತಂದರೆ ಎರಡು ವರ್ಷದಿಂದ ನಾವು ಈಗ ಹೋರಾಟಗಳೆಲ್ಲೇ ಹೋರಾಟಗಳು ಮಾಡಿದ್ರೂ ನಮ್ಮ ಏನು ದೇಶದಲ್ಲಿ ಏನು ಹೋರಾಟಕ್ಕೆ ಧ್ವನಿ ಎತ್ತುತ್ತಾರೆ ಅವ್ರ ಮೇಲೆಲ್ಲನೂ ಇಡಿ ರೈಡ್ಗಳು ಮಾಡಿಸೋಂಥದ್ದು ಮತ್ತು ಮತ್ತೊಂದು ಮತ್ತೊಂದು ಮಾಡ್ತಾನೇ ಇದ್ದಾರೆ. ನಮ್ಮ ಬಿ ಜೆ ಪಿ ಸರ್ಕಾರದವರು. ಹಂಗಾಗಿ ಅದನ್ನು ಬಿಡದೆ, ಬೆನ್ನು ಬಿಡದೆ ಅದ್ರ ಹಿಂದೆನೇ ಬಿದ್ದು ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಆ ಹೋರಾಟನ ಮಾಡಲೇಬೇಕು ಅಂತೇಳಿ ಗಟ್ಟಿ ನಿರ್ಧಾರ ಮಾಡಿ ಇವತ್ತು ಬೆಂಗಳೂರಿನಿಂದಲೇ ಶುರು ಮಾಡಬೇಕು. ಯಾಕಂತಂದರೆ ಗಾಂಧಿನಗರ ಮತ್ತು ಮಹದೇವಪುರ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಓಟು ಫೋ ಫೇಕ್ ಓಟುಗಳನ್ನ ಎತ್ತಿಡಿಬೇಕು ಅಂತೇಳಿ ಅದನ್ನು ತೋರಿಸ್ಬೇಕಂತೇಳಿ ಇಲ್ಲಿ ನಮ್ಮ ಬೆಂಗಳೂರಲ್ಲೇ ಪ್ರಾರಂಭ ಮಾಡ್ತಾ ಇದ್ದೇವೆ ಸರ್, ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಮುಖ್ಯಮಂತ್ರಿಗಳು.
ಸರ್, ಅಸೆಂಬ್ಲಿನಲ್ಲಿ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಮಹಾರಾಷ್ಟ್ರ ಮಾಡಿ ಚುನಾವಣಾ ಆಯೋಗಕ್ಕೆ ಮನವಿ ಕೊಟ್ಟರು ಚುನಾವಣಾ ಆಯೋಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡ್ತಾ ಇಲ್ಲ.
ಸರ್, ಮೊದಲನೇದಾಗಿ ಏನಾಗುತ್ತೆ ಅಂತಂದರೆ ಈಗ ವೋಟ್ ವೋಟ್ರ್ ವೋಟ್ರ್ I ಡಿನೇ ವೋಟ್ರು ವೋಟರ್ ಲಿಸ್ಟನ್ನೇ ಫೇಕು ಮೊದಲನೇದಾಗಿ ಮಹಾರಾಷ್ಟ್ರದಲ್ಲಿ. ಸೊ ಹಂಗಾಗಿ ಅದನ್ನು ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ನಮ್ಮ ಕಾಂಗ್ರೆಸ್ನ ಧೀಮಂತ ನಾಯಕರಾಗಿರ್ತಕ್ಕಂಥ ರಾಹುಲ್ ಜಿ ಅವರು ಪೋ ಫೇಕ್ ಓಟುಗಳು ಅಂತೇಳಿ ಅದನ್ನು ಗಮನದಲ್ಲಿಟ್ಕೊಂಡು ಅದನ್ನೆಲ್ಲ ತಡೆದಿರ್ತಕ್ಕಂಥದ್ದು ನಮ್ಮ ರಾಹುಲ್ ಜಿ ಅವರು. ಮತ್ತು ಹಂಗಾಗಿ ಅದನ್ನು ಸುದ್ದಿ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದಾಗ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸರ್ ಅದನ್ನು.
ಇವಾಗ ಇದ್ರ ಮೂಲಕ ಏನಾದರೂ ಬದಲಾವಣೆ ಆಗುತ್ತಾ ಕೇಂದ್ರ ಸರ್ಕಾರದಲ್ಲಿ?
ಸರ್, ಆಗಬೇಕು, ಆಗಲಿ ಆಗಬೇಕು ಅಂತಲೇ ನಮ್ಮ ಬೆಂಗಳೂರಿನಲ್ಲೇ ಈಗಾಗಲೇ ಹೋರಾಟಕ್ಕೆ ಕಿಚ್ಚೆತ್ತು ಹತ್ತಿಸಬೇಕು. ಇದನ್ನು ಇಡೀ ದೇಶಾದ್ಯಂತ ನಮ್ಮ ಕಾಂಗ್ರೆಸ್ರು ಕಾಂಗ್ರೆಸ್ ಹೋರಾಟಗಾರರು ಎಲ್ಲ ಎಲ್ಲ ರಾಜ್ಯಗಳಲ್ಲೂ ಮತ್ತು ಇಡೀ ದೇಶಾದ್ಯಂತ ಕಿಚ್ಚು ಎತ್ತಿ ಈ ಫೇಕ್ ಆಗಿರ್ತಕ್ಕಂಥ ವಿಚಾರಗಳು ಮತ್ತು ಓಟು ವೋಟ್ರ್ ವೋಟರ್ ಲಿಸ್ಟ್ಗಳಾಗಿರ್ಬೋದು ಮತ್ತು ಫೇಕ್ ಓಟ್ಗಳಾಗಿರ್ಬೋದು, ಇದನ್ನೆಲ್ಲ ತಡೆದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ನಾಯಕರುಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ನಮ್ಮ ಕಾಂಗ್ರೆಸ್ ಮುಖಂಡರು ಹೋರಾಟ ಮಾ.